ಹಲೋ ಸರ್, ನಮಸ್ತೆ. ನಿಮ್ಮ ಹೆಸರೇನು?
ಸರ್, ನಮ್ಮ ಹೆಸರು ನಾಗೇಶ ಅಂದ್ಬಿಟ್ಟು, ಮಂಡ್ಯ ಮತ್ತು ಇರೋದು ಗುಂಡ್ಲುಪೇಟೆ. ನಮ್ಮ ಡಿ ಬಾಸು ಕಿಚ್ಚ ಸುದೀಪು, ಸಾಹಸ ಸಿಂಹ ವಿಷ್ಣುವರ್ಧನ್, ಅಂಬರೀಷ್ ಅಣ್ಣ, ರೆಬಲ್ ಸ್ಟಾರ್ ಅವರು, ಅವ್ರು ಹೆಂಗಿದ್ರು ಅದೇ ಥರ ನಮ್ಮ ಡಿ ಬಾಸು ಕಿಚ್ಚ ಸುದೀಪ್ ಅವರು ಒಂದಾಗಬೇಕು ಅಂತ ನಾವು ಆ ದೇವರಲ್ಲಿ ಕೇಳ್ಕೊತೀವಿ. ನಮಗೆ ತುಂಬ ಮತ್ತು ಗುಂಡ್ಲುಪೇಟೆ ನಮ್ಮ ಕುಮಾರಣ್ಣ ಅಂದ್ಬಿಟ್ಟು ಅವರಿಂದ ನಮಗೆ ಆಶೀರ್ವಾದ ಮತ್ತು ಅವರು ಕಿಚ್ಚ ಸುದೀಪ್ ಅಭಿಮಾನಿಯವರು. ನಾವು ಹೇಳೋದು ಏನಪ್ಪ ಅಂದರೆ, ನಮ್ಮ KANNADA ಇಂಡಸ್ಟ್ರಿಯಲ್ಲಿ ಎಲ್ಲ ಒಂದಾಗಿರಬೇಕು ಅಂತ ನಾವು ತುಂಬ ಇಷ್ಟಪಡ್ತೀವಿ. ಕಿಚ್ಚ ಸುದೀಪ್ ಆಗ್ಬೋದು, ಡಿ ಬಾಸ್ ಆಗ್ಬೋದು, ಎಲ್ಲ KANNADA ಚಿತ್ರ ನಟರವರು ಚೆನ್ನಾಗಿ ಒಂದಾಗಿ ಇರಬೇಕು. ನಮ್ಮ ಡಿ ಬಾಸು ಬೇಗ ಇನ್ನೂ ಗುಣ ಆಗಿ ಮತ್ತೆ ಶೂಟಿಂಗ್ ಸ್ಟಾರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಕಿಚ್ಚ ಸುದೀಪ್ ಅವರು ದೇವರು ಒಳ್ಳೇದು ಮಾಡಿ, ಬೇಗ ಆದಷ್ಟು ಒಳ್ಳೇದು ಮಾಡಿ. ಗುಂಡ್ಲುಪೇಟೆ ಜನ, ಮಂಡ್ಯ ಎಲ್ಲ ಕರ್ನಾಟಕನೂ ಇಷ್ಟಪಡುವಂಥ ಅಭಿಮಾನಿಗಳಿದ್ದಾರೆ. ಅದು ಆದಷ್ಟು ಬೇಗ ಆಗಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ ಸರ್. ಸೂರ್ಯ ಥಿಯೇಟ್ರು ಮ್ಯಾಕ್ಸ್ ಬಗ್ಗೆ ಒಳ್ಳೆ ರಿಪೋರ್ಟ್ ಇದೆ, ಚೆನ್ನಾಗೈತೆ ಫಿಲಮು, ಒಳ್ಳೆ ರೆಫರೆನ್ಸ್ ಇದೆ, ಚೆನ್ನಾಗೈತೆ. ಜನ ಬಂದು ಆದಷ್ಟು ಥಿಯೇಟ್ರಿಗೆ ಬಂದು ಫಿಲಮ್ ನೋಡಿ ಅಂತ ನಾನು ಕೇಳ್ಕೊತೀನಿ. ಒಳ್ಳೆ ಮೂವಿ ಅಂತ ನಾನು ಕಿಚ್ಚ ಸುದೀಪ್ ಅವರು, ಡಿ ಬಾಸ್ ಅವ್ರ ಕಡೆಯಿಂದ ಒಂದನೇ ಇದು ಮಾಡಿ ಹೇಳ್ತೀನಿ.